ಬರ್ತೀನಿ.
ಗೋಪಿ ನಿಂತ್ಕೊಳ್ಳೋ, ನನ್ನ ಮಾತು ಕೇಳು ಗೋಪಿ.
ಹೋಗ್ಲಿ ಬಿಡೆ.
ನನ್ನ ಹೃದಯ ಸಾಮ್ರಾಜ್ಯೇಶ್ವರಿ, ನಿಮ್ಮ ತಲೆಯಲ್ಲಿ ಹೂವನ್ನು ಕಂಡು ನನಗಾದ ಆನಂದ ಅಷ್ಟಿಷ್ಟಲ್ಲ. ಅದು ನಿಮ್ಮ ಸಮ್ಮತಿಯ ಸಂಕೇತವಾದ್ದರಿಂದ ಈಗ ನನ್ನ ಪರಿಚಯ ಮಾಡಿಕೊಳ್ಳುತ್ತೇನೆ. ಹಾಸನದ ಮಾರ್ಗದಲ್ಲಿ ಊರಾಚೆ ಇರುವ ಮಾವಿನ ತೋಪಿನಲ್ಲಿ ಇಂದಿನಿಂದ ಪ್ರತಿ ಸಂಜೆ ನಿಮಗಾಗಿ ಕಾಯುತ್ತಿರುತ್ತೇನೆ. ನಿಮ್ಮ ಒಂದೆರಡು ಗಂಟೆಗಳ ವೇಳೆಯನ್ನು ಬಿಡುವು ಮಾಡಿಕೊಂಡು ಒಂಟಿಯಾಗಿ ಬಂದರೆ ನಾವಿಬ್ಬರೂ ಸೇರಿ ಸುಖ ಪಡೆಯೋಣ. ಸದಾ ನಿಮ್ಮ ದಾರಿಯನ್ನೇ ಕಾಯುತ್ತಿರುವ ಪ್ರಣಯ ಜಾತಕ.
ನಾನು ಬಂದಿದ್ದೀನಿ, ಗೌರಿ ಬಂದಿದ್ದೀನಿ. ಹೆಸರು, ಕುಲ, ಗೋತ್ರ ಯಾವುದು ಬರೀದೆ ಕೆಟ್ಟ ಕೆಟ್ಟದಾಗಿ ಕಾಗದ ಬರೆದು ನನ್ನ ಬಾಳನ್ನೇ ಹಾಳು ಎಲ್ಲಿದ್ಯೋ ನೀನು? ಎಲ್ಲಿದ್ಯೋ ನೀನು? ಯಾವನೋ ನೀನು? ಎಲ್ಲಿದ್ಯೋ ನೀನು? ಬಾ, ನನ್ನ ಮುಂದೆ ಬಾ. ಇವತ್ತು ನಿನ್ನ ನೋಡಿ ನಾನು ಹೆದರ್ಕೊಳ್ಳೋದಿಲ್ಲ, ನಾನು ಓಡ ಹೋಗೋದಿಲ್ಲ. ಮಾರ್ಗೆಟ್ಟೋನೆ, ಲಂಚಗೆಟ್ಟೋನೆ, ಯಾಕೆ ಹೊತ್ಕೊಂಡಿದ್ಯಾ? ಎಲ್ಲ ಹೊತ್ಕೊಂಡಿದ್ಯಾ ನೀನು? ಯಾವನೋ ನೀನು? ಯಾವನೋ ನೀನು? ರಾಕ್ಷಸ! ನನ್ನ ಹೃದಯೇಶ್ವರಿ ಅಂತ ಬರ್ದಿಯಲ್ಲೋ ನೀನು. ಸತ್ಯವಾಗಿ ನಿನಗೆ ಹೃದಯ ಇದೆಯೇನೋ? ನೀನೊಬ್ಬ ಮನುಷ್ಯನೇನೋ? ನನ್ನ ಬಾಳನ್ನ ನಿನ್ ಕಾಗಿನದ ಬೆಂಕಿಯಲ್ಲಿ ಹತ್ತಿ ಉರಿಸಿ ಬಿಟ್ಟಿಯಲ್ಲೋ. ಬಾಯಿತ್ತು ಧೈರ್ಯ ನನ್ನ ಎದುರು ಬಾಯಿತ್ತು. ಅದೇ ಬೆಂಕಿಯಲ್ಲಿ ನಿನ್ನನ್ನು ಸುಟ್ಟು ಸಾಯಿಸ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ. ಮನುಷ್ಯನ ನೀನು, ದ್ರೋಹಿ. ಮಾತಾಡು, ಹೇಳು, ಯಾರೋ ನೀನು? ನೀನು ಮನುಷ್ಯನಾಗಿದ್ರೆ ನನ್ನ ಎದುರಿಗೆ ಬಾ, ಬಂದು ಮಾತಾಡು ದ್ರೋಹಿ, ಬಂದು ಮಾತಾಡು. ಇಲ್ಲ ಇಲ್ಲ, ಇವತ್ತು ನಿನಗಂತೂ ಗತಿ ಕಾಣ್ತದೆ. ನಾನ್ ಮನೆಗೆ ಹೋಗೋದಿಲ್ಲ, ನನ್ ಮನೆಗೆ ಹೋಗೋದಿಲ್ಲ, ನನ್ ಮನೆಗೆ ಹೋಗೋದೇ ಇಲ್ಲ. ಅಮ್ಮ, ನಾನೇನ್ ಮಾಡಿ? ಅಯ್ಯೋ ದೇವ್ರೇ, ನನಗೆ ಯಾಕೆ ಗತಿ?
ಗೌರಿ, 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 ಯಾಕೆ ಗೌರಿ, ಯಾಕೆ ಅಳ್ತಾ ಇದ್ದೀಯ?
ನಾನು ಯಾಕೆ ಅಳ್ತಾ ಇದ್ದೀನಿ ಅಂತ ನಿಮ್ಗೆ ಅರ್ಥ ಆಗ್ತಿಲ್ವೇನು?
ಯಾಕೆ ತಿರ್ಕೊಂಡ್ಬಿಟ್ರಿ? ಯಾಕೆ ಸುಮ್ಮನಾಗ್ಬಿಟ್ರಿ? ಈ ಚಿಕ್ಕ ಪ್ರಶ್ನೆಗೆ ಉತ್ತರ ಪಡೆಯಷ್ಟು ಹಕ್ಕು ನನಗಿಲ್ವೇನೋ?
ಹಕ್ಕಿಲ್ಲ ಅಂತ ಹೇಳಿದವ್ರು ಯಾರು? ಈ ಮನೆ ಯಜಮಾನಿ ನೀನೆ ತಾನೆ.
ಯಾರಿಗ್ ಬೇಕು ಯಜಮಾನ್ತಿ ಪಟ್ಟ? ನಾನು ಈ ಮನೆ ಒಡತಿ ಆಗ್ಬೇಕು ಅಂತಾಗ್ಲಿ, ನಿಮ್ ರಾಣಿ ಆಗ್ಬೇಕಂತಾಗ್ಲಿ ಆಸೆ ಪಡ್ತಾ ಇಲ್ಲ. ಎಲ್ರಾಗೆ ನಾನು ಒಬ್ಳು ಮನುಷ್ಯನು ಅಂತ ತಿಳ್ಕೊಂಡು ನಿಮ್ ನಡೆಸ್ಕೊಂಡ್ರೆ ಸಾಕು. ಹೆತ್ತವ್ರನ್ನು ನನ್ನವ್ರನ್ನು ಬಿಟ್ಟು ನಿಮ್ಮ ಹಿಂದೆನೆ ಬಂದಿದ್ದೀನಿ. ನೀವಲ್ದೆ ನನಗೆ ಯಾರು ದಿಕ್ಕು? ಕೈ ಹಿಡಿದು ನೀವೇ ನನ್ನ ಆದರಿಸ್ತೆ ಹೋದ್ರೆ ಇನ್ ಯಾರು ಆದರಿಸ್ತಾರೆ?
ಇವತ್ ಯಾಕೆ ಹೀಗೆಲ್ಲ ಮಾತನಾಡ್ತಿದ್ದೀಯ ಗೌರಿ? ನಿನಗೇನ್ ಕೊರತೆಯಾಗಿದೆ ಈ ಮನೆಯಲ್ಲಿ? ನಾನೇನಾದ್ರೂ ನಿನ್ ಮನ್ಸಿಗೆ ನೋವಾಗೋ ಹಾಗೆ ಮಾತಾಡಿದ್ದೀನೇನು?
ನೀವು ಬಾಯ್ ಬಿಟ್ಟು ಮಾತಾಡಿದ್ರೆ ತಾನೇ ನನಗದು ಗೊತ್ತಾಗೋದು. ಹೀಗ್ ಮೂಗ್ ಮೂಗಾಗಿಟ್ಕೊಂಡು ನಾನು ಯಾಕೆ ಚಿತ್ರವಧೆ ಮಾಡ್ತೀರಾ? ನಿಮ್ ಮನಸ್ಸಿಗೆ ಬಂದ ಹಾಗೆ ನಾನು ಬೈದ್ ಬಿಡಿ. ನಿಮ್ ಧ್ವನಿ ಹೇಗಿದೆ ಅಂತಾದ್ರೂ ನಾನು ತಿಳ್ಕೊಳ್ತೀನಿ. ಮಾತಾಡಿ, ಬಾಯ್ ಬಿಟ್ಟು ಎರಡು ಮಾತಾಡಿ. ಯಾಕೆ ಹೀಗ್ ಮೌನವಾಗಿದ್ದೀರಾ ಅಂತಾದ್ರೂ ಹೇಳ್ಬಿಡಿ. ಹೇಳಿದ್ರೆ ಪ್ಲೀಸ್ ಹೇಳಿದ್ರೆ.
ಏನ್ ಹೇಳಲಿ ನಾನು? ನಾನು ಏನ್ ಮಾತಾಡ್ಲಿ ನಾನು?
ಹೌದು ಹೌದು, ನೀವು ಹಾಗೆ ಕೇಳ್ಬೇಕಂದೆ. ಮನೆಗ್ ಬಂದು ಹೋಗೋರ ಹತ್ರ ಎಲ್ಲ ಮಾತಾಡ್ತೀರಾ, ಸ್ನೇಹಿತರ ಹತ್ರ ಎಲ್ಲ ಮಾತಾಡ್ತೀರಾ, ಬೆಳಗಿನಿಂದ ಸಾಯಂಕಾಲದವರೆಗೂ ನಿಮ್ ವಿದ್ಯಾರ್ಥಿಗಳ ಹತ್ರ ಮಾತಾಡ್ತೀರಾ. ಈ ನತ ದೃಷ್ಟಿ ಹತ್ರ ಎರಡೇ ಎರಡು ಮಾತಾಡ್ಬೇಕು ಅಂತ ನಿಮ್ಗೆ ಅನ್ಸೋದಿಲ್ವೇನು? ಮಾತಾಡ್ದೆ ಮಾತಾಡ್ದೆ ನನ್ ಧ್ವನಿನೇ ನಂಗ್ ಮರ್ತೋಗ್ಬಿಟ್ಟಿದೆ ರೀ. ಒಂದ್ ದಿವ್ಸ ನಾನು ಮೂಗಿಯಾಗ ಹೋಗ್ತೀನಿ ರೀ, ನಾನು ಮೂಗಿಯಾಗ ಹೋಗ್ತೀನಿ.
ನಿನ್ನ ಸ್ಥಿತಿ ನೋಡಿದ್ರೆ ನಿಜವಾಗಿಯೂ ನನಗೆ ಸಂಕಟ ಆಗುತ್ತೆ. ಆದ್ರೆ ಏನ್ ಮಾಡ್ಲಿ, ಏನ್ ಮಾಡ್ಲಿ ನಾನು?
ಏನಂದ್ರಿ? ನನ್ನ ಸ್ಥಿತಿ ನೋಡಿ ನಿಮ್ಗೆ ಸಂಕಟನೇ? ಬೇಡಿ ಬೇಡಿ, ಇನ್ನೊಂದ್ಸಲ ಆ ಮಾತು ಅನ್ಬೇಡಿ. ಯಾವ ಕಾರಣಕ್ಕೆ ಆಗ್ಲಿ ನನ್ನ ಬಗ್ಗೆ ನೀವು ಮನಸ್ಸು ತೋರಿಸ್ಬೇಕಾಗಿಲ್ಲ. ನನಗ್ ಬೇಕಾಗಿರೋದು ನಿಮ್ ದಯೆ, ನಿಮ್ ಕರುಣೆ, ನಿಮ್ ಅನುಕಂಪ ಅಲ್ಲ ಅಂದ್ರೆ ನಿಮ್ ಪ್ರೀತಿ, ನಿಮ್ ಪ್ರೇಮ, ನಿಮ್ ವಿಶ್ವಾಸ.
ಇವತ್ತು ಇವತ್ತು ಯಾಕೋ ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಕಾಣುತ್ತೆ. ಮೈಸೂರಿಗೆ ಹೋಗಿ ನಾಲ್ಕು ದಿವಸ ನಿಮ್ ತಂದೆ ತಾಯಿಗಳ ಹತ್ರ ನೆಮ್ಮದಿಯಾಗಿರು. ನಿಮಗೆ ಬೇಕಾದ ಸೌಕರ್ಯ ಎಲ್ಲ ನಾನು ಅಲ್ಲೇ ಮಾಡ್ಕೊಡ್ತೀನಿ.
ಮೆತ್ತಗೆ ನನ್ನ ತವರು ಮನೆಗೆ ಸಾಕ್ ಹಾಕಿ ತಾಳಿ ಕಟ್ಟಿದ ತಪ್ಪಿಗೆ ಜೀವನಾಂಶ ಕೊಡ್ಬೇಕಂತೀರಾ?
ಛೇ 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 ಛೇ, ಯಾಕೆ ಎಲ್ಲದಕ್ಕೂ ಅಪಾರ್ಥ ಮಾಡ್ಕೋತಾ ಇದ್ದೀಯ? ಜೀವನಾಂಶ ಕೊಡ್ತೀನಿ ಅಂತ ಹೇಳಲಿಲ್ಲ ನಾನು. ಅಲ್ಲಿ ಹೋಗಿದ್ರೆ ನಿನ್ನ ಮನ್ಸಿಗೆ ಸ್ವಲ್ಪ ಶಾಂತಿ ಸಿಕ್ಬಹುದು, ವಿಶ್ರಾಂತಿ ಸಿಕ್ಬಹುದು ಅಂತ.
ನನಗೆ ವಿಶ್ರಾಂತಿನೂ ಬೇಡ, ಏನು ಬೇಡ.
ನಾನು ಎಲ್ಲೂ ಹೋಗಲ್ಲ. ಇದು ನನ್ನ ಮನೆ, ನೀವು ನನ್ನವರು, ನನಗೆ ತಾಳಿ ಕಟ್ಟೋರು. ನಿಮ್ಮ ಒಳ್ಳೇದು ಕೆಟ್ಟದ್ದು ಎಲ್ಲ ನನಗೆ ಸೇರಿದ್ದು. ನಿಮ್ ಪ್ರೀತಿ, ನಿಮ್ ಪ್ರೇಮ, ನಿಮ್ ವಿಶ್ವಾಸ, ನಿಮ್ ಹೃದಯ ಎಲ್ಲ ನಂದು. ನ್ಯಾಯವಾಗಿ ನನಗೆ ತಲುಪಿಸಬೇಕಾದ ವಸ್ತುಗಳನ್ನ ನನ್ನ ವಶಕ್ಕೊಪ್ಪದೆ ದೂರ ಹೋಗು ಅಂತೀರಾ, ದೂರ ಹೋಗು ಅಂತ. ನಾನು ಹೋಗಲ್ಲ, ಖಂಡಿತವಾಗ ಹೋಗಲ್ಲ. ನೀವು ಕತ್ತಿಯದ್ದು ತಳ್ಳದ್ರು ಹೋಗಲ್ಲ. ಎಲ್ಲಿಗೆ ಹೊಡ್ತಾ ಇದ್ದೀರಾ, ಎಲ್ಲಿಗೆ ಹೊಡ್ತಾ ಇದ್ದೀರಾ? ಹೆಣ್ಣಾಗಿ ತಗ್ಗಿ ಬಗ್ಗಿ ನಡಿಬೇಕಾದ ನಾನೇ ಇಷ್ಟೊಂದು ಕೂಗಾಡ್ತಿರುವಾಗ ಗಂಡಸಾಗಿರೋ ನಿಮ್ಗೆ ನನ್ನ ಎರಡು ಮಾತು ಬೈಬೇಕಂತ ಅದು ಅನ್ಸಲ್ವೇನೋ? ನಿಮ್ದು ಅಮ್ಮಯ್ಯ ಅಂದ್ರೆ ನಿಮ್ದು ಅಮ್ಮಯ್ಯ ಒಂದೇ ಒಂದ್ಸಲ ನನ್ ಮೇಲೆ ಕೋಪಿಸ್ಕೊಂಡಿದ್ರೆ, ಒಂದೇ ಒಂದ್ಸಲ ಹೆಂಡತಿಯನ್ನು ಸಲಿಗೆಯಿಂದ ನನ್ನ ಹೀನಾಮಾನವಾಗಿ ಬೈರಿದ್ರೆ ಈ ಕೈಯಿಂದ ಹೊಡಿರಿ, ಹೊಡಿರಿ, ಹೊಡಿರಿ.
ಗೌರಿ, ಗೌರಿ, ಸಮಾಧಾನ ತಂದು ಗೌರಿ, ಸಮಾಧಾನ ಗೌರಿ. ಲಲಿತಾ, ಲಲಿತಾ, ಯಾಕೆ ನನ್ನ ಮನಸ್ಸಿನಿಂದ ಮರೆಯಾಗದೆ ಚಿತ್ರಹಿಂಸೆ ಮಾಡ್ತಾ ಇದ್ದೀಯ? ಯಾಕೆ ನನ್ನನ್ನು ಅಣು ಅಣುವಾಗಿ ಕೊಲ್ತಾ ಇದ್ದೀಯ?
ಮನೆ ಅನ್ನೋ ಹಾಗಿಲ್ಲ, ದೇವ್ರ ಮನೆ ಅನ್ನೋ ಹಾಗಿಲ್ಲ, ಶುದ್ಧ ಪರಂಗಿಯವ್ರ ಮನೆ ಆಗೋಯ್ತು.
ನೀನಾದ್ರೂ ಹೇಳ್ಬಾರ್ದೇನೆ ಅವಳಿಗೆ ಅದನ್ನ ಹೊರಗಡೆ ಕಟ್ಟಾಕು ಅಂತ.
ಹ್ಮ್, ಹೇಳಿ ಹೇಳಿ ಸಾಕಾಯ್ತು.
ಹ್ಮ್.
ಹೋಗು.
ಲೀಲಾ, ಎಲ್ಲಿಲ್ಲ ಇಲ್ಲಿ ನೋಡಿಲಿ, ಎಲ್ಲಿಲ್ಲ ಲೀಲಾ, ನೋಡಿಲಿ ನೋಡಿಲಿ. ಏ, ಯಾಕೆ ನಿಮ್ಮಿಬ್ರಿಗೂ ಜಗಳ? ಅವಳು ಯಾಕೆ ನಿನ್ನನ್ನು ಹೊಡಿತಿದ್ಲು? ಏನ್ ನಡೀತು? ಏನ್ ನಡೀತು ಅಂದೆ?
ನೀವಿಲ್ದಿದ್ರೆ ನನ್ನ ಸಾಯಿಸ್ಬಿಡ್ತಿದ್ಲು ಕಣ್ರಿ, ಸಾಯಿಸ್ಬಿಡ್ತಿದ್ಲು.
ನಿನ್ ಮೇಲೆ ಯಾಕೆ ಲೀಲಾ ಅಂಥ ದ್ವೇಷ ಅವಳಿಗೆ?
ನಾನ್ ಮದ್ವೆ ಆಗಿ ನಿಮ್ ಜೊತೆಲಿ ಸುಖವಾಗಿದ್ದೀನಲ್ಲ, ಆ ಭಾಗ್ಯ ಅವಳಿಗಿಲ್ವಲ್ಲ, ಅದೇ ಅವ್ಳಿಗೆ ಹೊಟ್ಟೆ ಕಿಚ್ಚು.
ಅವಳನ್ನ ಅವಳನ್ನ ಬಹಳ ಒಳ್ಳೆಯವಳು ಅಂತಿದ್ನಲ್ಲೇ
ಹ್ಮ್, ನಸ್ಗುನ್ನಿ ಆ ಮೂಗಿ ನನ್ಗೊಂದೊಂದ್ ಥರನ ಕಷ್ಟ ಕೊಟ್ಟಿದ್ದಾಳೆ.
ಅಲ್ವೇ ಲೀಲಾ? ಇಷ್ಟು.